ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರೇ, ತಾಯಂದ್ರೆ, ಎಲ್ಲ ಆಹ್ವಾನಿತ ಕಾರ್ಯಕರ್ತ ಬಂಧುಗಳೇ, ಈಗಾಗಲೇ ತಮಗೆಲ್ಲ ಗೊತ್ತಿರುವಂತೆ ಸಂಜೀವಣ್ಣವರ ಅಧ್ಯಕ್ಷರು ಅನೇಕ ವಿಚಾರಗಳ ಮೇಲೆ ಪ್ರಸ್ತಾಪ ಮಾಡಿದ್ದಾರೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವಂತೆ ಕೇಂದ್ರದ ಬಿಜೆಪಿ ಸರ್ಕಾರ ಈಗಾಗಲೇ ಇಡೀ ಜಗತ್ತಿನಲ್ಲಿ ಬಹಳಷ್ಟು ಫೇಮಸ್ ಆಗಿದೆ. ಇದು ಜನವಿರೋಧಿ ಸರ್ಕಾರ, ದೇಶಕ್ಕೆ, ಭಾರತ ದೇಶಕ್ಕೆ ಜನವಿರೋಧಿ ಸರ್ಕಾರ ಅಂತ ಹೇಳಿ.
ಉಣ್ಸಿಬೇಕ ಹುರ್ದಂಗ ಆಗತೈತಿ. ಅಂಡ ಈ ಕಡೆ ಸ್ವಲ್ಪ ಸರ್ಕ.
ಮತ್ತು ನಿರುದ್ಯೋಗ ಇರ್ಬೋದು, ಮತ್ತು ಅಪಾರ್ಟ್ಮೆಂಟ್ ಅಪಾರ್ಚುನಿಟೀಸ್ ತಪ್ಪಿಸಿದ್ರು, ಕೆಸಿಸಿ ಕಾಯ್ದೆ ತಂದ್ರು, ವಕ್ಫ್ ಕಾಯ್ದೆ, ಜನವಿರೋಧಿ ಕಾಯ್ದೆ ತಂದ್ರು, ಮತ್ತೆ GST ತಂದ್ರು, ಏನೆಲ್ಲ ಕಾಯ್ದೆಗಳನ್ನ ಜನಕ್ಕೆ ವಿರೋಧ ಆಗಬೇಕು ಅವೆಲ್ಲವನ್ನ ಕೇಂದ್ರ ಸರ್ಕಾರ ಮಾಡಿ ನಾವು ದೇಶವನ್ನು ಉದ್ಧಾರ ಮಾಡ್ತೇವೆ, ಭಾರತದ ಉದ್ಧಾರ ಮಾಡ್ತೇವೆ ಅಂತ ಹೇಳಿ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡ್ತಕ್ಕಂಥ ಮೋದಿಜಿ ಮತ್ತು ಅಮಿತ್ ಶಾ ಅವರು ಈ ದೇಶಕ್ಕೆ ಬಹಳ ದೊಡ್ಡ ವಿಷಪ್ರಾಶನವನ್ನ ಮಾಡಿದ್ದಾರೆ.
ಆದ್ರೂ ಗಟ್ಟಿ ಅದಾರ ಮತ್ತೆ ಇವರೆಲ್ಲರೂ.
ಇದರ ವಿರುದ್ಧ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಜನಪರವಾಗಿರ್ತಕ್ಕಂಥ ಅನೇಕ ಯೋಜನೆಗಳನ್ನು ಹಾಕಿ ಜನರಿಗೆ ಮುಟ್ತಕ್ಕಂಥ, ಜನರ ಹಸಿವು ಇರ್ಬೋದು, ಜನರ ಬಡತನ ಇರ್ಬೋದು, ಜನರಿಗೆ ಉದ್ಯೋಗ ಇರ್ಬೋದು, ಎಲ್ಲ ಭಾಗ್ಯಗಳನ್ನ ಕೊಡುವಂತ ಮುಖಾಂತರ ಕೇಂದ್ರಕ್ಕೆ ಕಾಂಗ್ರೆಸ್ ಸರ್ಕಾರ ಸೆಡ್ಡು ಹೊಡೆದಿರ್ತಕ್ಕಂಥದ್ದನ್ನ ನಾವೆಲ್ಲ ಮನೆ ಮನೆಗೆ ಕಾರ್ಯಕರ್ತರಿಗೆ ಹೇಳ್ಬೇಕು. ಇವತ್ತು ಹೆಣ್ಮಕ್ಳು ಉಪಯೋಗ ಮಾಡ್ತಕ್ಕಂಥ ನಮ್ಗೆಲ್ಲರಿಗೆ ಬೇಸಿಕ್ ಬಹಳ ಎಸೆನ್ಷಿಯಲ್ ಆಗಿರ್ತಕ್ಕಂಥ ಸಿಲಿಂಡರ್ನ ಅವ್ರು ಏನ್ ಹೇಳಿದ್ರು ಚುನಾವಣೆ ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಕಡಿಮೆ ಮಾಡ್ತೀವಿ ಅಂತ ಹೇಳಿದ್ರು, ಮತ್ತೆ ಹೆಚ್ಚು ಮಾಡಿದ್ದಾರೆ. ಎಲ್ಲ ನಮ್ಮ ಬಂಧುಗಳಿಗೆ, ರೈತರಿಗೆ, ಗ್ರಾಮೀಣ ಮಹಿಳೆಯರಿಗೆ, ಎಲ್ಲ ಜನರಿಗೆ ಬೇಕಾಗ್ತಕ್ಕಂಥ ಅವಶ್ಯಕ ವಸ್ತುಗಳನ್ನ ಬೆಲೆ ಏರಿಕೆ ಮಾಡಿ ಇವತ್ತು ತಾವು ಕೇಂದ್ರ ಸರ್ಕಾರ ತಾವು ಅಭಿವೃದ್ಧಿ ಮಾಡ್ತೇವೆ ಅಂತ ಹೇಳಿ ಸುಳ್ಳು ಮಾಹಿತಿಯನ್ನ ಈ ದೇಶದ ಸರ್ಕಾರಕ್ಕೆ ಕೊಡ್ತಾರೆ. ಬಂಧುಗಳೇ, ಹಾಗಾಗಿ ನಾವೆಲ್ಲ ಕಾರ್ಯಕರ್ತ ಬಂಧುಗಳು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಏನು ಜನರಿಗೆ ನಾವು ಅನೇಕ ಭಾಗ್ಯಗಳನ್ನು ಕೊಟ್ಟಿದ್ದೇವೆ, ಯೋಜನೆಗಳನ್ನು ಕೊಟ್ಟಿದ್ದೇವೆ, ಅಭಿವೃದ್ಧಿಗಳನ್ನು ಕೊಟ್ಟಿದ್ದೇವೆ. ಈ ಎಲ್ಲದರ ಬಗ್ಗೆ ನಾವು ತಿಳುವಳಿಕೆಯನ್ನು ಹೇಳ್ತಾ ಈ ಮೋದಿಯ ಜನವಿರೋಧಿ ಸರ್ಕಾರದ ಎಲ್ಲ ನೀತಿಗಳನ್ನ ನಾವು ಕಾರ್ಯಕರ್ತರಿಗೆ ಕೆಳಮಟ್ಟಕ್ಕೆ ನಾವು ಮುಟ್ಟಿಸ್ತಕ್ಕಂಥ ಬಹಳ ದೊಡ್ಡ ಕಾರ್ಯಕ್ರಮವನ್ನು ನಾವು ನೀವೆಲ್ಲ ಮಾಡಬೇಕಾಗಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳಿ, ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ಈ ಅಟಿಟ್ಯೂಡ್ ಅನ್ನ, ಈ ಅವರ ಮನೋಭಾವನೆಯನ್ನ ನಾವು ಕಾರ್ಯಕರ್ತರ ಪರವಾಗಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ನಾವು ಅಖಂಡ ಇದರಲ್ಲಿ ನಾವು ಅದನ್ನು ಖಂಡಿಸಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಎಲ್ಲ ರೀತಿಯ ಬೆಂಬಲವಾಗಿ ನಾವೆಲ್ಲ ನಿಲ್ಬೇಕು ಅಂತ ಹೇಳಿ ನಮ್ಮೆಲ್ಲ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.